ಇಂಡಿಯಾ ಒಕ್ಕೂಟದಲ್ಲಿ ಪಿಎಂ ಕ್ಯಾಂಡಿಡೇಟ್ ಆಗಿ ಖರ್ಗೆ ಅವರ ವಿಚಾರದ ಬಗ್ಗೆ ಪ್ರಸ್ತಾಪವಾಗ್ತಾ ಇದ್ದಂತೆ ದೊಡ್ಡ ಮಟ್ಟದ ರಾಜಕೀಯ ಚರ್ಚೆಗಳು ನಡೀತಾ ಇರುವಂಥದ್ದು. ಈಗ ಸದ್ಯಕ್ಕೆ ವಿಪಕ್ಷ ನಾಯಕ R Ashok ಅವರು ಕೌಂಟರ್ ಕೊಟ್ಟಿದ್ದಾರೆ ಕಾಂಗ್ರೆಸ್ಗೆ. ರಾಹುಲ್ ಗಾಂಧಿ ಅವರನ್ನ ಝೀರೋ ಅನ್ನೋದನ್ನ ಒಪ್ಪಿಕೊಂಡವರೇ ಖರ್ಗೆ ಪಿಎಂ ಅಭ್ಯರ್ಥಿ ಆದರೆ ದಲಿತ ಓಟ್ ವಿಭಜನೆ ಆಗಲ್ಲ. ಇಂಡಿಯಾ ಒಕ್ಕೂಟದ ನಿರ್ಧಾರಕ್ಕೆ R Ashok ಕೌಂಟರ್ನು ಕೂಡ ಕೊಟ್ಟಿದ್ದಾರೆ. ಪ್ರಧಾನಿ ಯಾರಾಗಬೇಕು ಅನ್ನೋದು ಜಾತಿ ಮೇಲೆ ನಿರ್ಧಾರ ಆಗಲ್ಲ, ಒಕ್ಕಲಿಗ ಲಿಂಗಾಯತ ಸಮುದಾಯದವರು ಆಗಬೇಕು ಅಂತ ಬರಲ್ಲ, ಒಳ್ಳೆಯವರಾಗಬೇಕು ಅನ್ನೋದು ಅಷ್ಟೇ ಚರ್ಚೆಗೆ ಬರೋದು. ನಮಗೆ ದಲಿತ ಓಟ್ ವಿಭಜನೆಯ ಭಯ ಇಲ್ಲ ಅಂತ R Ashok ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ರಾಹುಲ್ ಗಾಂಧಿ ಝೀರೋ ಅಂತ ಆಯ್ತಲ್ಲ, ರಾಹುಲ್ ಗಾಂಧಿಗೆ ಇನ್ನು ಅವಕಾಶ ಇಲ್ಲ ಅನ್ನೋದು ಆಯ್ತಲ್ಲ. ಫಸ್ಟು ಅದು ಗೊಂದಲದಲ್ಲಿ ಅವ್ರು ಬರಲಿ ಆಚೆ ಕಡೆ. ನನಗನ್ಸ್ತತೆ ಕಾಂಗ್ ಈ ಇಂಡಿಯಾ ಪಾರ್ಟಿ ಏನಿದೆ ಅವರು ಪೂರ್ತಿ ಅವರು ಎಲೆಕ್ಷನ್ ಶುರುವಾಗೋವರೆಗೂ ಅವ್ರ ನಾಯಕರನ್ನ ಆಯ್ಕೆನೇ ಮಾಡೋಕ್ಕಾಗಲ್ಲ. ನಿನ್ನೆನೂ ಯಾರು ನಿತೀಶ್ ಕುಮಾರ್ ಕೆಂಡ ಕಾರಿದ್ದಾರೆ, ಸಭೆಯಲ್ಲೇ ಕೆಂಡ ಕಾರಿದ್ದಾರೆ, ಭಾಷೆ ಬಗ್ಗೆ ಹಿಂದಿ ಬಗ್ಗೆ ಎಲ್ಲ ಕೆಂಡ ಕಾರಿದ್ದಾರೆ. ಮತ್ತು ಮಮತಾ ಬ್ಯಾನರ್ಜಿಯವರು ಹೇಳಿದಾಗ ಖರ್ಗೆ ಅವರೇ ಅದನ್ನು ತಿರಸ್ಕಾರ ಮಾಡಿರೋದು ನೋಡಿದ್ದೀರಿ. ಅದಕ್ಕೆ ನಾನು ಎಲ್ಲರೂ ರಾಹುಲ್ ಗಾಂಧಿನೇನೋ ದೊಡ್ಡ ಲೀಡ್ರು ಅಂತ ಹೇಳ್ತಾ ಇದ್ರಲ್ಲ, ಈಗ ಆ ಇಂಡಿಯಾ ಪಾರ್ಟಿನೇ ರಾಹುಲ್ ಗಾಂಧಿ ಲೀಡ್ರಲ್ಲ, is unfit to a leader ಅನ್ನೋ ರೀತಿ ಭಾವನೆಯನ್ನು ವ್ಯಕ್ತ ಮಾಡಿದ್ದಾರೆ. ಅಂದರೆ ಅವರಲ್ಲಿ ಹೆಂಗೆ ಎಷ್ಟು ಒಗ್ಗಟ್ಟಿದೆ ಅನ್ನೋದು ಅರ್ಥ ಆಗ್ತಾಯಿದೆ. ಮುಂದೆ ಬರುವಂಥದ್ದು ಮೋದಿನೇ, ಮೋದಿನೇ ಗೆಲ್ಲುವಂಥದ್ದು. ಪೂರ್ಣ ಮುನ್ನೂರೈವತ್ತಕ್ಕೂ ಹೆಚ್ಚು ಸ್ಥಾನ ಗೆಲ್ತೀರಿ ನಾವು. ನೋಡಿ, ಇಲ್ಲಿ ಈ ದೇಶದ ಪ್ರಧಾನಿ ಯಾರಾಗಬೇಕು ಅಂತ ಜಾತಿ ಮೇಲೆ ಯಾರೂ ತೀರ್ಮಾನ ಮಾಡಲ್ಲ. ದೇಶದ ಪ್ರಧಾನಿ ಹುದ್ದೆಗೆ ಸಮರ್ಥರು ಯಾರಿದ್ದಾರೆ ಅಂತ ನೋಡ್ತಾರೆ. ಹಂಗೆ ಇವರು ಬ್ರಾಹ್ಮಣರು, ಇವರು ಒಕ್ಕಲಿಗರು, ಇವರು ಲಿಂಗಾಯತರು, ಇವರು ಜಾಟು, ಈ ಥರದ್ದೆಲ್ಲ ಮೇಲೆ ಮಾಡಲ್ಲ. ಅದೆಲ್ಲ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಎಲ್ಲ ತೀರ್ಮಾನವಾಗೋದು. ಅವರು ಮಾಡುವಂಥ ಒಳ್ಳೆಯ ಕೆಲಸ, ಅವರಿಂದ ದೇಶಕ್ಕೆ ಒಳ್ಳೇದಾಗುತ್ತಾ ಅನ್ನೋದ್ರ ಮೇಲೆ ತೀರ್ಮಾನ ಮಾಡ್ತಾರೆ. ಯಾವುದು ಜಾತಿ ಮೇಲೆ ತೀರ್ಮಾನ ಆಗಲ್ಲ. ಆ ಥರದ ಭಯ ಬಿ ಜೆ ಪಿಗೆ ಏನು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.